Hi ಎಲ್ರಿಗೂ ನಮಸ್ಕಾರ. ನೋಡಿ, HD ಕೋಟೆ ತಾಲೂಕು ಸರಗೂರು ತಾಲೂಕಿಗೆ ಸಂಬಂಧಪಟ್ಟಂಗೆ ಬೇಲ್ದಕುಪ್ಪೆ ದೇವಸ್ಥಾನ ಅಂತ ಹೇಳ್ತಾರೆ. ಫಾರೆಸ್ಟ್ ಒಳಗಡೆ ಬರೋವಂಥದ್ದು. ನೋಡಿ, ಆ ಬೆಟ್ಟ ಗುಡ್ಡ ಏನು ಕಾಣ್ತಾ ಇದೆ ಅದರೊಳಗಡೆ ಬರುತ್ತೆ ಬೇಲ್ದಕುಪ್ಪೆ ದೇವಸ್ಥಾನ, ಮಹದೇಶ್ವರನ ದೇವಸ್ಥಾನ. ಇಲ್ಲೊಂದು ಲ್ಯಾಂಡ್ ನೋಡೋಕೆ ಬಂದಿದ್ದೆ. ಇಲ್ಲೇ ಇರೋಂಥ ಲ್ಯಾಂಡು 3 ಎಕರೆ 3.5 ಎಕರೆ ಲ್ಯಾಂಡು. ಅದನ್ನು ಲ್ಯಾಂಡ್ ವೀಡಿಯೋ ಮಾಡ್ತೀನಿ ಮುಂದೆ ಹೋಗಿ. ಅಲ್ಲಿ ಹೋಗ್ತಾ ಇದ್ದಾರೆ ನಮ್ಮ ಕಡೆಯವರು. ಚೆನ್ನಾಗಿದೆ, ಒಳ್ಳೆ ವ್ಯೂ ಪಾಯಿಂಟ್ ಜಾಗ, ಚೆನ್ನಾಗಿದೆ. ತುಂಬ ಕಡಿಮೆಗಾಗುತ್ತೆ ಜಮೀನು ಅಂತ ಹೇಳ್ತಾ ಇದ್ದಾರೆ. ಏನು ರೇಟು ಎತ್ತ ಮುಂದೆ ಹೋಗಿ ನಾನು ಎಲ್ಲ ಮಾಹಿತಿ ಕೊಡ್ತೀನಿ. ನೋಡಿ, ಇದೇ ರೋಡು ಆ ಲ್ಯಾಂಡ್ಗೆ ಹೋಗೋಕ್ಕೆ. ಮತ್ತು ಹಿಂದ್ಗಡೆ ವಿಲೇಜ್ ಇದೆ. ಚೆನ್ನಾಗಿದೆ ಜಾಗ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು ನೋಡಿ. ನೋಡಿ, ಅಲ್ಲಿ ಮುಂದೆ ಎಲ್ಲ ಬಂದು ಕಾರ್ಗಳೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ಆ ಬೇಲ್ದಕುಪ್ಪೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಎಲ್ಲ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಒಳಗಡೆ ಹೋಗಿದ್ದಾರೆ ಎಲ್ಲರೂ ಫಾರೆಸ್ಟ್ ಒಳಗಡೆ. ನೋಡಿ, ಹಾಗೆ ಮುಂದೆ ಮಾಹಿತಿ ಹೇಳ್ಕೊಡ್ತೀನಿ ಬನ್ನಿ, ಕಂಟಿನ್ಯೂ ವೀಡಿಯೋ ಆಗುತ್ತೆ. ನೋಡಿ, ತುಂಬ ಚೆನ್ನಾಗಿದೆ ರೆಡ್ ಸಾಯಿಲ್ ಭೂಮಿಗಳು ಈ ಕಡೆ ಎಲ್ಲ. ಮತ್ತು ಇಲ್ಲಿ ನಾನು ನೋಡೋಕೆ ಹೋಗ್ತಾ ಇರೋದು ಬ್ಲ್ಯಾಕ್ ಸಾಯಿಲ್ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಯಾವುದು ಅಂತ ತೋರಿಸಿ ಇವತ್ತು ವೀಡಿಯೋ ಮಾಡ್ತೀನಿ ನೋಡಿ. ಇವಾಗ ನೋಡಿ, ಅಲ್ಲಿ ರೈಟ್ ಸೈಡಲ್ಲಿ ಹೋಗ್ತಾರಲ್ಲ ಅವರು ಬೈಯರು ಬಂದಿದ್ದು ನೋಡೋಕ್ಕೆ. ಆ ಲೆಫ್ಟ್ ಸೈಡಲ್ಲಿ ಹೋಗ್ತಾರವರು ನಮ್ಮ ಕಡೆಯವರು, ಇಲ್ಲೇ ಲೋಕಲ್ಲು. ಏನು ಸಪೋರ್ಟ್ ಬೇಕಂದ್ರು ಅವ್ರ ಕಡೆಯಿಂದನೇ ಆಗುತ್ತೆ ನನಗೆ ಈ ಊರ ಕಡೆ ಬಂದಾಗ. HD ಕೋಟೆಯಿಂದ ಆಲ್ರೆಡಿ ನಾನು ಇವಾಗ 40 ಕಿಲೋಮೀಟ್ರ್ ದೂರಕ್ಕೆ ಬಂದಿದ್ದೀನಿ. ದೂರದಲ್ಲಿ ಬಂದು ಲ್ಯಾಂಡ್ ತೋರಿಸ್ತಿರೋಂಥದ್ದು. ಕಾರು ಹೋಗುತ್ತೆ ಲ್ಯಾಂಡ್ಗೆ, ಚೆನ್ನಾಗಿದೆ ರೋಡೆಲ್ಲ, ಏನು ತೊಂದರೆ ಇಲ್ಲ. ಮೆಟ್ಲಿಂಗ್ ರೋಡು ಸ್ಕೆಚ್ ಆಗಿದೆ. ಮತ್ತು ಮೇನ್ ಹೇಳಬೇಕು ಅಂದರೆ ಬೇಲ್ದಕುಪ್ಪೆ ದೇವಸ್ಥಾನ, ಮಹದೇಶ್ವರನ ದೇವಸ್ಥಾನ ಫಾರೆಸ್ಟ್ ಮಧ್ಯದಲ್ಲಿರುವಂಥದ್ದು. ಈ ಕಾರೆಲ್ಲ ಪಾರ್ಕಿಂಗ್ ಆಗಿದೆಯಲ್ಲ, ಅಲ್ಲಿಂದ ಇನ್ನೂ 5 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಒಂದ್ಸಲಿನೂ ಹೋಗಿಲ್ಲ. ನಮ್ಮ ಮಲ್ಲಿಕಾರ್ಜುನ್ ಸರ್ನ ನಾನು ಇಲ್ಲಿ ಲೋಕಲ್ ಅವ್ರನ್ನ ಕೇಳಿಕೊಂಡೆ, ನನ್ನೊಂದೊಂದ್ಸಲ ಕರ್ಕೊಂಡೋಗಿ ಅಂತ. ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಸ್ವಲ್ಪ ಇಲ್ಲಿ ಲೆಫ್ಟಲ್ಲಿ ರೆಡ್ಡು ಬ್ಲ್ಯಾಕು ಸಾಯಿಲ್ ಮಿಕ್ಸ್ ಇದೆ. ರೈಟ್ ಸೈಡಲ್ಲಿ ಆಲ್ಮೋಸ್ಟು ರೆಡ್ ಸಾಯಿಲ್ ಇದೆ. ಸ್ವಲ್ಪ ಸಾಯಿಲ್ಗಳು ಹಂಗೆ ಹಿಂಗೆ ಚೇಂಜ್ ಆಗುತ್ತೆ. ನೋಡಿ, ಲ್ಯಾಂಡ್ ತೋರಿಸ್ತಾ ಇದ್ದಾರೆ ಅವರು. ಮುಂದೆ ಹೋಗ್ತಾ ಇದ್ದೀನಿ, ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಹಳ್ಳ ಗುತ್ತಿ ಹಾಂ ಅಲ್ಲಿವರೆಗೂನಾ? ಓಕೆ. ಯಾವ ಲೈಟ್ ಕಂಬ? ಹಾಂ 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 ಓಕೆ. ನೋಡಿ, ಇದು ಇಲ್ಲಿಂದ ಇಲ್ಲೊಂದು ಲೈಟ್ ಕಂಬ ಇದೆಯಲ್ಲ, ಇಲ್ಲಿಂದ ನೋಡಿ ಲ್ಯಾಂಡು ಹೀಗೆ ಕಂಟಿನ್ಯೂ ಆಗುತ್ತೆ. ಡೌನ್ ಗಂಟು ಇದೆ. ಮತ್ತು ರೋಡ್ ಪಕ್ಕದಲ್ಲೇ ನೋಡಿ. ಟಾಪಲ್ಲಿ ಹೋಗ್ತೀನಿ, ಆ ವಿಡಿಯೋ ಮಾಡ್ತೀನಿ ಇವಾಗ. ನೋಡಿ, ಲ್ಯಾಂಡ್ ಮಧ್ಯಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ಇದೇ ಸ್ವಲ್ಪ ಬ್ಲ್ಯಾಕ್ ಸಾಯಿಲ್ ಅಂತ ಬರುತ್ತೆ ಇದು. ಮೆಣಸಿಕಾಯಿ ಗಿಡ ಹಾಕಿದ್ದಾರೆ, ಮತ್ತು ಬದನೆ ಗಿಡ ಹಾಕಿದ್ದಾರೆ, ಬದನೆಕಾಯಿ ಗಿಡ ಹಾಕಿದ್ದಾರೆ. ಚೆನ್ನಾಗಿದೆ, ಒಳ್ಳೆ ತಟ್ಟೆ ಹೊಡೆದಂಗಿದೆ ಜಮೀನು. ಡೌನ್ಗಿದೆ, ಡೌನಲ್ಲಿ ಏನೋ ಒಂದು ಹಳ್ಳ ಬರ್ಬೋದು, ಮುಂದೆ ವೀಡಿಯೋ ಮಾಡ್ತೀನಿ. ಇದೇ ಜಮೀನು 3.5 ಎಕರೆ.
ಮತ್ತು ಒಂದು TC ಕೂಡ ಇದೆ ಇಲ್ಲಿ. ಬೋರ್ವೆಲ್ ಇದೆ ಅಂತ ಹೇಳಿದ್ರು ಲ್ಯಾಂಡಲ್ಲಿ. ನಾನು ಎಲ್ಲಿದೆ ಅಂತ ನೋಡ್ತೀನಿ, ಹೇಳ್ತೀನಿ, ತೋರಿಸ್ಕೊಡ್ತೀನಿ. ನೋಡಿ, ರೋಡು ಕೂಡ ಒಂದು ಒನ್ ಚೈನ್ ರೋಡು, ದೊಡ್ಡದಾಗಿದೆ ರೋಡು, ಏನು ತೊಂದರೆ ಇಲ್ಲ. ಸರ್, ಬೋರ್ವೆಲ್ ಇದೆ ಇದರಲ್ಲಿ?
ಹಾಂ, ಬೋರ್ ಅದೇ.
ಅದೇ ಬರೋಲ್ಲ. ಹಾಂ, ಓಕೆ, ಇಲ್ಲೇ ಬೋರ್ವೆಲ್ ಇದೆ, ಎಂಟ್ರೆನ್ಸು.
ಎರಡನೇ ಕಂಬ, ಮೂರನೇ ಕಂಬ.
ಸರ್, ಇದೆ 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 ಇದೆ, ಅದೇ ಬೇಲಿ ಇದೆ, ಫೆನ್ಸನ್ ಅಷ್ಟೇ ಬರುತ್ತೆ. ಎಲ್ಲ ಒಂದೊಂದು ಪೀಸ್ಗಳು ಬಿಡ್ತ್ಕೊಳ್ಳಿ. ಒಂದು 50 ಮೀಟರ್ಸ್ ಅಗಲ ಬರ್ಬೋದು ಇದು ಅಷ್ಟೆ. ಬ್ಲ್ಯಾಕ್ ಸಾಯಿಲ್, ಬದನೆ ಗಿಡಗಳು, ಬದನೆಕಾಯಿ ಬಿಟ್ಟಿದೆ, ಚೆನ್ನಾಗಿದೆ ಬದನೆಕಾಯಿ, ಏನು ತೊಂದರೆ ಇಲ್ಲ. ನೋಡಿ, ಇಲ್ಲಿ ಒಂದಿದೆ ಬದನೆಕಾಯಿ, ನೋಡಿ ಇಲ್ಲಿ ಬದನೆಕಾಯಿ ಚೆನ್ನಾಗಿದೆ. ಎಳ್ಸು ಬದನೆಕಾಯಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಮೆಣಸಿನ್ಕಾಯಿ ಗಿಡಗಳು ಇದ್ದಾವೆ ನೋಡಿ ಇಲ್ಲಿ. ಇದನ್ನು ಬುಲೆಟ್ ಮೆಣಸಿನ್ಕಾಯಿ ಅಂತ ಕರೀತಾರೆ. ನೋಡಿ, ಈ ಥರ ಇಷ್ಟು ಒಳ್ಳೆ ಸೈಜ್ ಬರುತ್ತೆ. ಇದರಲ್ಲಿ ಒಳ್ಳೆ ಖಾರನೂ ಕೂಡ ಇರುತ್ತೆ, ಮತ್ತು ಬಜ್ಜಿಗೆ ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಸಾಂಬಾರು, ಅದಕ್ಕೆ ಇದಕ್ಕೆ ಒಗ್ಗರಣೆಗೆಲ್ಲದಕ್ಕೂ ಯೂಸ್ ಮಾಡ್ಬೋದು. ಈ ಥರ ಇದೆ ಲ್ಯಾಂಡು. 3.5 ಎಕರೆ, ಒಂದು ಬೋರ್ ಇರುವಂಥದ್ದು, ಮತ್ತು ಒಂದು TC ಕೂಡ ಇದೆ. ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಅನುಕೂಲ ಇರುವಂಥದ್ದು. ಮತ್ತು ವಿಲೇಜು, ಪಕ್ಕದಲ್ಲಿ ವಿಲೇಜ್ ಇದೆ. ಮೇನಾಗಿ ಬೆಲದಕುಪ್ಪೆ ದೇವಸ್ಥಾನ. ಇಲ್ಲಿ ಮುಂದೆ ಇಂಪ್ರೂವ್ಮೆಂಟ್ ಆಗುವಂಥ ಜಾಗ ಇದು. ಯಾಕಂದರೆ ಹೊರಗಡೆಯಿಂದ ಇಲ್ಲಿಗೆ ತುಂಬ ಜನ ದೇವಸ್ಥಾನ ನೋಡೋಕೆ ಬರ್ತಾನೆ ಇರ್ತಾರೆ ಜನಗಳು. ನೋಡಿ, ಅಲ್ಲೊಂದು ಹಸು ಮೇಯ್ತಾ ಇದೆ, ಅಲ್ಲಿವರೆಗೂ ಲ್ಯಾಂಡ್ ಇದೆ, ಕಾಣಿಸ್ತಾ ಇರ್ಬೋದು ಹಸು, ಅಲ್ಲಿವರೆಗೂ ಜಾಗ ಇರುವಂಥದ್ದು. ಕೆಳಗಡೆ ಏನೋ ಒಂದು ಹಳ್ಳ ಇದೆ, ಹಳ್ಳದ ನೀರು ಹರಿದು ಹಾಗೆ ಹೋಗುತ್ತೆ, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಲ್ಯಾಂಡ್ ಬ್ಯಾಕ್ ಸೈಡ್ ಲಾಸ್ಟಲ್ಲಿರುವಂಥದ್ದು. ಲ್ಯಾಂಡ್ ಬಿಡ್ತು ಅಗಲ ಬಂದು ಹಿಂಗೆ ಈ ಥರ ಈ ಕಡೆ ಇಲ್ಲಿಂದ ಈ ಬೋರ್ವೆಲ್ಲಿಂದ ಇಲ್ಲಿ ಈ ಕಡೆ ನೋಡಿದ್ರೆ 50 ಮೀಟ್ರ್ ಇದೆ. ಮತ್ತು ಹಿಂದ್ಗಡೆಯಿಂದ ಈ ಕಡೆ ಬಂದರೆ ಒಂದು 200 ಮೀಟ್ರ್ ಉದ್ದ ಇದೆ. ಮತ್ತು ಪೂರ್ವ ಮುಖವಾಗಿದೆ ಜಾಗ. ಮತ್ತು ಉತ್ತರ ಭಾಗಕ್ಕೆ, ಉತ್ತರಕ್ಕೆ ರೋಡ್ ಬರುತ್ತೆ, ಪೂರ್ವಕ್ಕೆ ಫೇಸ್ ಇದೆ, ಚೆನ್ನಾಗಿದೆ.
ಇದನ್ನು ನಾನು ತುಂಬ ಚೆನ್ನಾಗಿದೆ ಜಾಗ ಅಂತ ಹೇಳ್ಬೋದು. ರೆಡ್ ಸಾಯಿಲ್ ಇಲ್ಲ, ಬ್ಲ್ಯಾಕ್ ಸಾಯಿಲ್. ಮತ್ತು ಪವರ್ ಕನೆಕ್ಷನ್ ಕೂಡ ಇಲ್ಲೇ ಇದೆ, ಮಧ್ಯದಲ್ಲೇ, ಲ್ಯಾಂಡ್ ಮಧ್ಯದಲ್ಲೇ ಹೋಗಿದೆ ಪವರ್ ಕನೆಕ್ಷನ್. ನೋಡಿ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. HD ಕೋಟೆ ಮತ್ತು ಸರಗೂರು ತಾಲೂಕಿಗೆ ಸಂಬಂಧಪಟ್ಟಿರುವಂಥ 3.5 ಎಕರೆ ಜಮೀನು. ರೈಟು ತಿಳಿಸ್ಕೊಳ್ಳಿಲ್ಲಲ್ಲ ನಾನು, ರೈಟ್ ಕೇಳ್ತೀನಿ ಒಂದು ಸೆಕೆಂಡ್, ನನಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಅವ್ರನ್ನ ರೈಟ್ ಕೇಳಿಲ್ಲ ನಾನು, ನಮ್ಮ ಮಲ್ಲಿಕಾರ್ಜುನ್ ಸರ್ನ ರೈಟ್ ಕೇಳಿ ನಿಮಗೆ ಈಗಲೇ ನಾನು ಮೆನ್ಷನ್ ಮಾಡ್ತೀನಿ.
ನೋಡು,
ಹಾಂ
ಕಮ್ಮಿ
ಸರ್, ಹಾಂ ಹೌದೌದು.
ಎರಡು ಪರ್ಸೆಂಟ್ ಬಂದು ದೂರ,
ಹ್ಞೂ ಹ್ಞೂ ಅಲ್ಲಿಂದ ಬೇಡ ಇವರು ಅವ್ರೇನು.
ಬೇಗೂರು ಬಂದು ದೂರ, ಮಧ್ಯೆ ಚಿತ್ರ ರೆಸಾರ್ಟು, ಉದ್ಬೂರು ರೋಡು,
ಹ್ಞೂ ಹ್ಞೂ ಹೌದೌದು ಹೌದು, ಮೈಸೂರಿಂದ ಉದ್ಬೂರು, ಉದ್ಬೂರಿಂದ ಹೌದು ಹೌದು.
ಉದ್ಬೂರು ಊರ ಬಿಟ್ಟು ಎಡೆಯಲ್ಲ ಎಡೆ ಬಿಟ್ರು ಈ ಥರ ಈ ಕಡೆಯಿಂದ
ಇದು ರೈಟು ಹಂಗೆ ಹೇಳಿ ಕೇಳ್ಬೇಕಾ ಒಂದು ಅಂದಾಜಲ್ಲಿ ಏನು ರೇಟಲ್ಲಿ ಆಗ್ಬೋದು?
ರೈಟ್ ಕೇಳೋಣ. ಅಂದಾಜು ನೋಡ ಅವ್ರು ಏನು ರೇಟ್ ಹೇಳ್ತಾರೆ
ಹ್ಞೂ, ಯಾಕಂದರೆ ಸ್ವಲ್ಪ ವೀಡಿಯೋದಲ್ಲಿ ಮೆನ್ಷನ್ ಮಾಡ್ಬೇಕು ಅದಕ್ಕೋಸ್ಕರ.
ವಿಕ್ರಮ.
ಹ್ಞೂ ಹೇಳಿ. ಹ್ಞೂ
ಹಾಂ,
ಹ್ಞೂ ಹ್ಞೂ ಹೌದೌದು
20,000 ಇಷ್ಟ ಆಯ್ತು ಅಂತ ನಾವು ಸೀಟಿಂಗ್ ಕುಂತ್ಕೊಂಡ್ರೆ ಅವ್ರು ಜಾಸ್ತಿ ಆಗ್ಬಿಡೋದು.
ಹೌದೌದು ಹೌದೌದು.
ಮೊನ್ನೆ ಹಿಂದೆ ಒಂದು ಕಿತ್ತೋಯ್ತು ರೈಟು.
ಇವತ್ತಿದ್ದಿದ್ದು ರೇಟ್ ನಾಳೆ ಇರಲ್ಲ ಸರ್.
ಹಾಂ, ಹಂಗೆ
ಕನ್ಫರ್ಮ್ ಕೇಳಿ ರೈಟು ನನಗೆ ಸ್ವಲ್ಪ ತಿಳಿಸ್ಕೊಡಿ.
ಕೇಳ್ಬಿಟ್ಟು.
ಹಾಂ, ನಾನು ಫೋನ್ ಮಾಡಿದವ್ರಿಗೆ ಹೇಳ್ಬೇಕು ಅದಕ್ಕೋಸ್ಕರ.
ಹ್ಞೂ,
ಎಷ್ಟಿದೆ? 3.5 ಎಕರೆನಾ?
ಇಲ್ಲ, 3 ಎಕರೆ 10 ಗುಂಟೆ
3 ಎಕರೆ 10 ಗುಂಟೆ. ಹಾಂ ಸರಿ.
ಪೇಪರ್ ಅದೇ 3 ಎಕರೆ 10 ಗುಂಟೆ Single ಅಂತ.
ಹ್ಞೂ, single RTC. Okay.
ಮಗಳ ಇದು ದಾನ ಕೊಟ್ಟರು
ಜನರಲ್ ಪ್ರಾಪರ್ಟಿ ಅಲ್ವ ಸರ್ ಇದು? ಯಾವ ಜನಾಂಗ? ಲಿಂಗಾಯತ್ ಸರ್?
ಹಿಂಗಾಯ್ತು.
ಓಕೆ. ದಕ್ಷಿಣ ಭಾಗಕ್ಕೆ ಒಂದು ರೋಡ್ ಇದೆ ನೋಡಿ. ರೈಟ್ ಮೆನ್ಷನ್ ಮಾಡೋಣ ಅಂತ ನೋಡಿದೆ, ಇಲ್ಲಿ ಲೋಕಲ್ ಅವ್ರಿಗೆ ರೈಟು ಇವತ್ತು ಗೊತ್ತಿಲ್ಲ. ಯಾಕಂದರೆ ಇವತ್ತಿದ್ದಿದ್ದು ರೈಟ್ ನಾಳೆ ಇರ್ತಾ ಇಲ್ಲ. ಹಾಗಾಗಿ ನಾನು ಇದನ್ನು ಕಾಲ್ ಮಾಡಿ ನಾನು ರೈಟು ಮೆನ್ಷನ್ ಮಾಡಲ್ಲ, ಇದರಲ್ಲಿ ಹೇಳ್ಕೊಡ್ತೀನಿ ನಿಮಗೆ ಅಂತ ನಾನು ಇವಾಗ ತಿಳ್ಕೊತೀನಿ ರೈಟು. ಆದರೆ ತಮ್ಲೈನಲ್ಲಿ ನಾನು ರೈಟ್ ಹಾಕೋಕ್ಕೆ ಇಷ್ಟಪಟ್ಟು ನೋಡ್ತೀನಿ, ಟ್ರೈ ಮಾಡ್ತೀನಿ. ಓಕೆನಾ? Bye. Thank you, thank you so much, thanks a lot ನನ್ನ ವೀಡಿಯೋ ನೋಡ್ತಾ ಇರೋರಿಗೆಲ್ಲ.